ಹಾಯ್, ಹಲೋ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ಇವತ್ತು ಬಂದುಬಿಟ್ಟು ನಾನು ಮೀಶೋದಿಂದ ಕೆಲವು ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ. ಸೊ ಅದು ಹೇಗೆ ಬಂದಿದೆ ಅಂತ ನಾನು ರಿವ್ಯೂ ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಕಳಿಸಿರೋ ಅಂಥ ಪ್ಯಾಕೆಟ್ಸ್ ಎಲ್ಲ ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ನಾನು ಆರ್ಡರ್ ಮಾಡಿರೋ ಪ್ರಾಡಕ್ಟು ಕರೆಕ್ಟಾಗಿ ಬಂತೋ ಇಲ್ವೋ ಅಂತ ಕೂಡ ಓಪನ್ ಮಾಡಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ನಾನು ತಲೆ ಬಾಚಲಿಕ್ಕೆ ಕೋಮ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಹೇಗೆ ಬಂದಿದೆ ಅಂತ ನೋಡಿ, ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೀನಿ ನಾನು. ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಪ್ಯಾಕಿಂಗ್ ಅಂತೂ ಸಖತ್ತಾಗೆ ಮಾಡಿಕೊಟ್ಟಿದ್ದಾರೆ, ಯಾವುದೇ ರೀತಿ ಡ್ಯಾಮೇಜಸ್ ಕೂಡ ಆಗಿಲ್ಲ. ನೋಡ್ತಿರ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಟೋಟಲ್ ಆಗಿ ಇದು 6 ಪೀಸ್ ಏನೋ ಇತ್ತು ಕಾಂಬೋ ಆಫರು. ನೋಡಿ, ನೀಮ್ ವುಡ್ಡಿಂದಿದು ತುಂಬಾ ಚೆನ್ನಾಗಿದೆ. ಅಂದರೆ ಬೇವಿನ ಮರದ್ದು. ಅವ್ರು ಮೆನ್ಷನ್ ಮಾಡಿರ್ತಾರೆ ಕೆಳಗಡೆ, ನೀವು ನೋಡಿಬಿಟ್ಟು ಬೈ ಮಾಡಿ. ನೋಡಿ, ಸಖತ್ತಾಗಿದೆ ಅಲ್ವಾ? ನೋಡಿ, ತುಂಬಾ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಇದೇನು ತುಂಬ ಏನು ಕಾಸ್ಟ್ಲಿ ಏನಿಲ್ಲ, 115 120 ಅಷ್ಟೇ ಇರೋದು. ನಾನು ಇಲ್ಲಿ ಮೇಲ್ಗಡೆ ಮೆನ್ಷನ್ ಮಾಡ್ತೀನಿ, ನೋಡ್ಬೋದು ನೀವು. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ನೋಡಿ, ನೆಕ್ಸ್ಟು ಮೀಶೋದಿಂದ ಇದನ್ನು ತರಿಸಿದ್ದೀನಿ. ಸೊ ಇದು ಬಂದುಬಿಟ್ಟು ಡ್ರೆಸ್ಸು. ತುಂಬ ಜನ ಇದನ್ನ ಬೈ ಮಾಡಿದ್ರು ಈಗ ಲೇಟೆಸ್ಟ್ ಆಗಿ. ಸೊ ನೋಡೋಣ ಅಂತ ನಾನು ಕೂಡ ಬೈ ಮಾಡ್ತಿದ್ದೀನಿ. ಇದು ಬಂದ್ಬಿಟ್ಟು ದುಪ್ಪಟ್ಟ. ಸೊ ನೋಡಿ, ಸ್ವಲ್ಪ ಥ್ರೆಡ್ಸ್ ಎಲ್ಲ ಅಲ್ಲಲ್ಲೇ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ನೀಟಾಗಿ ಫಿನಿಶಿಂಗ್ ಏನೂ ಮಾಡಿಲ್ಲ ಅವರು. ನೋಡಿ, ನೋಡಿ ಸಖತ್ತಾಗಿದೆ, ಬಟ್ ತುಂಬಾನೇ ಲಾಂಗ್ ಆಯ್ತು ನನಗಿದು. ನೋಡಿ, ಕೆಳಗಡೆ ಈ ರೀತಿ ಲೇಸ್ನ ಕೂಡ ಅಟ್ಯಾಚ್ ಮಾಡಿದ್ದಾರೆ. ಆ್ಯಂಡ್ ಇದ್ರೊಳಗಡೆ ಲೈನಿಂಗ್ ಕೂಡ ಇದೆ ನೋಡಿ. ಲೈನಿಂಗು ಅಷ್ಟೇ ತುಂಬಾ ಸಾಫ್ಟ್ ಆಗಿದೆ. ಪಾಲಿಸ್ಟರ್ ಕ್ಲಾತ್ ಬರುತ್ತಲ್ವ, ಅದನ್ನು ಯೂಸ್ ಮಾಡಿದ್ದಾರೆ. ಸೊ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ. ನಾನು ಎಲ್ಲದನ್ನು ಎಕ್ಸೆಲ್ ಸೈಜ್ ತರಿಸ್ಕೊಂಡಿದ್ದೀನಿ, ಯಾಕಂದರೆ ಯಾವಾಗಲೂ ಸ್ವಲ್ಪ ಟೈಟಾಗಿ ಹಾಕೊಳ್ಳೋಕ್ಕಿಂತ ನನಗೆ ಸ್ವಲ್ಪ ಲೂಸಾಗಿ ಹಾಕೊಂಡೆ ಅಭ್ಯಾಸ, ಅದಕ್ಕೋಸ್ಕರ ನಾನು ಇದನ್ನು ಬೈ ಮಾಡಿದ್ದೀನಿ. ಎಕ್ಸೆಲ್ ಸೈಜ್ ತೊಗೊಂಡಿದ್ದೀನಿ. ಇದರಲ್ಲಿ ಎಲ್ಲ ಸೈಜು ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ಪರ್ಚೇಸ್ ಮಾಡ್ಬೋದು.
ಇದು ಬಂದುಬಿಟ್ಟು ಜಾರ್ಜೆಟ್ ಮೆಟೀರಿಯಲ್ ಬರುತ್ತಲ್ವ, ಅದರಲ್ಲಿದೆ. ಆ್ಯಂಡ್ ದುಪ್ಪಟ ನೋಡೋಣ. ದುಪ್ಪಟನೂ ಅಷ್ಟೇ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದೆ, ಥ್ರೆಡ್ ಎಂಬ್ರಾಯ್ಡ್ರಿ ಬರುತ್ತಲ್ವ, ಅದನ್ನು ಮಾಡಿದ್ದಾರೆ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮಿರರ್ ವರ್ಕ್ ಕೂಡ ಇದೆ. ತುಂಬ ಚೆನ್ನಾಗಿದೆ. ಬುಟ್ಟ ಥರ ಮಿರರ್ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನೀವು ಬೇಕಿದ್ರೆ ಬೈ ಮಾಡ್ಬೋದು.
ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ಕಾಲ ತುಳಿಬೇಡ ಬಂಗಾರಿ, ತೂರ್ಬೇಡ, ಬಟ್ ತುಳಿಬೇಡ. ಕಾಲ ಬಾಚಿಂಗ್ ತೆಗೆದ್ರ ಮೇಲೆ ಕೆಳಗಡೆ ಬಾಚಿಂಗ್ ತೆಗೆದು ಆ ಕಡೆ ಮಂಚದ ಮೇಲೆ ಹಾಕ್ಸೋದು. ಇದನ್ನು ತಗೋ, ಕಾಲಾಗೈತೆ ನೋಡಿ ಇನ್ನೊಂದು.
ಇದನ್ನು ಅಲ್ಲಿ ಹಾಕ್ಬೋ ಒಂದ್ಸತಿ.
ಬೇಡ ಬೇಡ, ಅಲ್ಲೇ ಇರಲಿ, ಕುತ್ಕೋ, ಸುಮ್ಮ ಕುತ್ಕೋ, ಅಲ್ಲಾಡ್ಲಂಗೆ ನಿಂತ್ಕೋ, ಅಲ್ಲಾಡ್ಬೇಡ ಜಾಸ್ತಿ. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಡೊಂಗ್ರ ಥರ ಬರುತ್ತೆ ಈ ಡ್ರೆಸ್ಸು, ಬಟ್ ಚೆನ್ನಾಗಿದೆ, ಸಖತ್ತಾಗಿದೆ. ನನಗೆ ಇಷ್ಟ ಆಯಿತು ಅಂತ ಬೈ ಮಾಡಿದ್ದೀನಿ. ಎಲ್ಲದರದ್ದು ಪ್ರೈಸು ಕೂಡ ನಾನು ಮೇಲ್ಗಡೆ ಸೈಡಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ. ವಿತ್ ಇದನ್ನು ಕೂಡ ಬಂದಿದೆ ಇದರಲ್ಲಿ.
ನೋಡಿ, ಇಲ್ಲಿ ಪ್ರತಿಯೊಂದದ್ದು ನಾನು ಪಿಕ್ಚರ್ನ ಅಟ್ಯಾಚ್ ಮಾಡಿದ್ದೀನಿ ಸೈಡಲ್ಲಿ. ನೀವು ನೋಡ್ತಿರ್ಬೋದು ಯಾವ ರೀತಿ ಬರುತ್ತೆ ಆ್ಯಂಡ್ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಒಂದು ನಿಮಿಷ. ಇದು ನನಗೆ ಪರ್ಫೆಕ್ಟ್ ಆಗಿದೆ. ಆ್ಯಂಡ್ ಸೈಜ್ ಕೂಡ ಅಷ್ಟೇ, ಲೆಂತು ಅಷ್ಟೇ ಚೆನ್ನಾಗಿದೆ. ಇದು ಡೊಂಗ್ರ ಥರ ಬರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ. ಇದನ್ನು ಅಷ್ಟೇ ನಾನು ಎಕ್ಸೆಲ್ ಆರ್ಡರ್ ಮಾಡಿದ್ದೀನಿ ಎಲ್ಲದನ್ನು. ಇದ್ರದ್ದು ನೆಕ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಸ್ಲೀವ್ಸಲ್ಲೆಲ್ಲ ಎಲಾಸ್ಟಿಕ್ ಬರುತ್ತೆ, ನೆಕ್ಕಲ್ಲೂ ಅಷ್ಟೇ ಫ್ರಿಲ್ಸ್ ಥರ ಮಾಡಿದ್ದಾರೆ.
ತಡಿ, ಒರ್ಸ್ಬೇಡ, ನನ್ನ ಕೈ ಕೊಡು.
ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ನೋಡಿದ್ರಲ್ವಾ? ಸೊ ಇವಾಗ ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ನ ನೋಡೋಣ. ಇದನ್ನ ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೀನಿ ನಾನು, ಅದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ದುಪ್ಪಟ್ಟ. ಓಪನ್ ಮಾಡಬಾರ್ದು ಬಂಗಾರಿ, ತೋರಿಸ್ತೀನಿ. ಇದಂತೂ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಒಂಥರ ಸಿಲ್ಕಿ ಶೈನಿಂಗ್ ಬರುತ್ತಲ್ಲ ಆ ರೀತಿ ಇದೆ ಬಟ್ಟೆ. ಮೇಲ್ಗಡೆ ಇದು ಮಾತ್ರ ಸ್ವಲ್ಪ ನೆಟ್ ಬರುತ್ತಲ್ವ ಆ ರೀತಿ ಬರುತ್ತೆ. ಆ್ಯಂಡ್ ಲೈನಿಂಗ್ ಕೂಡ ಇದೆ ಇದ್ರೊಳಗಡೆ ನೋಡಿ, ಲೈನಿಂಗ್ ಕೂಡ ಇದೆ, ಸಾಫ್ಟ್ ಆಗಿದೆ. ಒಂಥರ ಪಾಲಿಸ್ಟರ್ ಕ್ಲಾತ್ ಬರುತ್ತಲ್ವ ಆ ಥರ ಇದೆ. ತುಂಬ ಚೆನ್ನಾಗಿದೆ ಇದು ಕೂಡ. ನನಗಿದು ಪರ್ಫೆಕ್ಟಾಗಿ ಸೈಜ್ ಆಗಿದೆ ನೋಡಿ.
ಇದು ತುಂಬಾ ಶೈನಿಂಗ್ ಆಗಿದೆ. ನೈಟ್ ಪಾರ್ಟಿಗೆ, ಮದುವೆಗಳಿಗೆಲ್ಲ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹೇಗಿದೆ. ಕೆಳಗಡೆನೂ ಕೂಡ ಇದಕ್ಕೆ ಲೇಸ್ನ ಅಟ್ಯಾಚ್ ಮಾಡಿದ್ದಾರೆ. ಇದ್ರದ್ದು ಲುಕ್ ಹೇಗೆ ಬರುತ್ತೆ ಅಂತ ನಾನು ಸೈಡಲ್ಲಿ ತೋರಿಸ್ತೀನಿ. ಆ್ಯಂಡ್ ಇದರಲ್ಲಿ ವೇಲ್ ನೋಡಿ, ವೇಲು ಅಷ್ಟೇ ಸಿಕ್ಕಾಪಟ್ಟೆ ಲೆಂತ್ ಇದೆ. ಆರಾಮಾಗಿ ಇದಕ್ಕೂ ಕೂಡ ಲೇಸ್ನ ಅಟ್ಯಾಚ್ ಮಾಡಿದ್ದಾರೆ ಈ ರೀತಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಫ್ರಿಡ್ಜ್ಗೆ ಬಾಕ್ಸ್ ಬೇಕಿತ್ತು, ತರಕಾರಿ ಎಲ್ಲ ಹಾಕ್ಲಿಕ್ಕೆ ಫ್ರಿಡ್ಜ್ ಬಾಕ್ಸ್ ತರಿಸಿದ್ದೀನಿ. ಓಪನ್ ಮಾಡಿದ್ವಿ, ಬಟ್ ಪೂರ್ತಿ ಓಪನ್ ಮಾಡಲಿಲ್ಲ. ಓಕೆ ನೋಡಿ, ಇದು 1 2 3 4 5 ಬಂದಿದೆ. ಇದೇನೋ 270 250 ಅಷ್ಟೇ ಇತ್ತು, ಅದಕ್ಕೋಸ್ಕರ ನಾನು ಇದನ್ನು ಬೈ ಮಾಡಿದೆ. 6 ಬಂದಿದೆ. ಇನ್ನೊಂದು ಪ್ಲೇಟ್ ಕೂಡ ಇದೆ. ಎಲ್ಲ ಬಾಕ್ಸ್ ಒಳಗಡೆ ಈ ರೀತಿ ಒಂದು ಜಿಗ್ಜಾಗ್ ಥರ ಪ್ಲೇಟ್ಸ್ನ ಕೊಟ್ಟಿದ್ದಾರೆ. ಇದೆಲ್ಲ ಬಾಕ್ಸ್ ಒಳಗಡೆ ಇಟ್ಬಿಟ್ಟು ಆಮೇಲೆ ತರಕಾರಿನ ಹಾಕಬೇಕು ಅಂತ. ಇರ್ಲಿ ಬಿಡು ಬಂಗಾರಿ, ನಿಂತ್ಕೊ, ಸುಮ್ಮನೆ ನಿಂತ್ಕೊ. ನೋಡಿ ಬಾಕ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ, ತಿಕ್ಕಾಗಿದೆ, ಆರಾಮಾಗಿ ಬೈ ಮಾಡ್ಬೋದು. ಬಟ್ ಇದೇನೊಂದು 1/4 kg ತರಕಾರಿ ಹಿಡಿಯುತ್ತೆ ಅನ್ಸುತ್ತೆ ಅಷ್ಟೇ. ಓಕೆ, not bad, by ಮಾಡ್ಬೋದು ಬೇಕಿದ್ರೆ. ಸೊ ಎಲ್ಲಾದ್ರೂ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಪ್ರಾಡಕ್ಟ್ನ ಲಿಂಕ್ನ ಯೂಸ್ ಮಾಡಿಬಿಟ್ಟು ಬೈ ಮಾಡಿ. ಆ್ಯಂಡ್ ಎಲ್ಲ ಡ್ರೆಸ್ಸಸ್ಸು ಮತ್ತು ಪ್ರಾಡಕ್ಟ್ಸು ಹೇಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.